ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತೇನು ವಿಷಯ ಹೇಳತ್ತೀನಂದ್ರೆ, ಇವಾಗ ಸಮ್ಮರ್ ಹಾಲಿಡೇಸ್ ಬಂದೈತಿ, ಮಕ್ಕಳಿಗೆಲ್ಲ ಜಾಸ್ತಿ ಹೋಮ್ವರ್ಕ್ ಅಂತೇನು ಕೊಟ್ಟಿರೋದಿಲ್ಲ. ನಾವು ಪೇರೆಂಟ್ಸ್ ಆದವರು ಏನು ಪ್ರಾಕ್ಟೀಸ್ ಮಾಡಿಸ್ಬೇಕು ಅಂತಂದ್ರೆ ಫಸ್ಟ್ ಕನ್ನಡದಾಗಂತ ನೋಡ್ಕೊಂಡು ಹೋಗೋಣ್ರಿ. ಎಲ್ಲರೂ ಏನು ಮಾಡಿಬಿಡ್ತೀವಿ ನಾವು, ಕಾಗುಣಿತ ವಿತ್ ಇಲ್ಲಂದ್ರೆ ಟೇಬಲ್ಸು, ಇಲ್ಲಂದ್ರೆ ಒಂದಿಷ್ಟು ಎಡಿಷನ್ ಲೆಕ್ಕ, ಒಂದು ಸ್ವಲ್ಪ ಸಬ್ಟ್ರಾಕ್ಷನ್ ಲೆಕ್ಕ, ಅಷ್ಟು ಬಿಟ್ಟರೆ ನಾವು ಏನು ಅವರಿಗೆ ಪ್ರಾಕ್ಟೀಸ್ ಮಾಡಿಸೋದಿಲ್ಲ. ಕನ್ನಡದೊಳಗೆ ಅಂದ ತಕ್ಷಣನೇ ನಾವೇನು ಮಾಡಿಸ್ತೀವಿ, ಬರೀ ಅ ಐ ಬರೀರಿ, ಬಿಟ್ರೆ ಕಾಗುಣಿತ ಬರೀರಿ ಅಂತ ಪ್ರಾಕ್ಟೀಸ್ ಮಾಡಿಸ್ತೀವಿ. ಅದಕ್ಕೆ ನಾವೇನು ಮಾಡಬೇಕು ಅಂದ್ರೆ ಫಸ್ಟ್ ನಾವು ಮನ್ಯಾಗ ಮಕ್ ನಮ್ಮ ಮಕ್ಕಳು ಯಾವುದ್ರಾಗ ವೀಕ್ ಅದಾರ ಅಂತ ನೋಡಬೇಕು. ಹೆಂಗಂದ್ರೆ ಇವಾಗ ಫಸ್ಟ್ ನಾವು ಬೇಸಿಕ್ಕಾಗಿ ಅವರಿಗೆ ಅ ಐ ಕೊಡ್ತೀವಿ. ಅ ಐ ಕೊಟ್ವಿ ಅಂದ್ರೆ ಸ್ವರಗಳು ವ್ಯಂಜನಗಳು ಕೊಡ್ತೀವಿ. ಅದ್ರೊಳಗೆ ನಾವೇನು ಮಾಡಬೇಕು ಅಂದ್ರೆ ನೆಕ್ಸ್ಟು ಒಂದು ದಿನಕ್ಕೆ ಒಂದು ಚಾಪ್ಟರ್ ಥರ ಅಂತ ಹಾಕೊಂಡು ಹೋಗ್ಬೇಕು. ಯಾವ ರೀತಿ ಇವಾಗ ಅ ಐ ಕೊಟ್ವಿ, ಅ ಐ ಆಗಿಂದ ಏನು ಮಾಡ್ಬೇಕು ನಾವು, ಅದ್ರೊಳಗೆ ಪದಗಳನ್ನು ರಚನೆ ಮಾಡಕ್ಕಂತ ಕೊಡ್ಬೇಕು. ಹೆಂಗಂದ್ರೆ ಅರ, ಸರ, ಟೂ ಲೆಟ್ರ್ ವರ್ಡ್, ಮತ್ತು ಆಮೇಲೆ ಆಲ, ಮತ್ತು ಮರ, ಪಟ, ಫಲ, ಮಣ, ಈ ರೀತಿ. ಅಂದ್ರೆ ಅವ್ರಿಗವು ಅ ಐ ಏನಾಗಿರ್ಬೇಕು. ಈಗ ನಾನು ಯಾವ ಯಾವ ಸ್ಟ್ಯಾಂಡರ್ಡ್ ಮಕ್ಳಿಗೆ ಅಂದ್ರೆ L K G, U K G, first standard. ಯಾಕಂದ್ರೆ ಆಲ್ಮೋಸ್ಟ್ ಫಸ್ಟ್ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಚಾಪ್ಟ್ರ್ ಬಂದಿರ್ತಾವೆ. ಆದರೂ ಓದದೇ ಇರೋ ಮಕ್ಕಳಿಗೆ ಈಗ ರಜದಾಗ ನಾವು ಹೆಂಗೆ ಪ್ರಾಕ್ಟೀಸ್ ಮಾಡಿಸಿ ಅವ್ರಿಗೆ ಕವರ್ ಮಾಡಬೇಕು ಅಂತ ಹೇಳತ್ತಿದ್ವಿ. ಇವಾಗ ಎರಡು ಅಕ್ಷರ ಪದಗಳು ಕಲಿಸಿದ್ವಿ, ಅವ್ರಿಗೆ ಪರ್ಫೆಕ್ಟಾಗಿ ಅ ಐ ಬಂತು, ಎರಡು ಅಕ್ಷರ ಪದಗಳು ಬಂತು ಅಂದ್ರೆ ನೆಕ್ಸ್ಟ್ ನಾವೇನು ಮಾಡಬೇಕು ಅಂದ್ರೆ ಅವರಿಗೆ ಒತ್ತಕ್ಷರ ಪದಗಳನ್ನು ಕಲಿಸ್ಬೇಕು. ಯಾವ ರೀತಿ ಒತ್ತಕ್ಷರ ಪದಗಳಂದ್ರೆ ಕ ಖ ಒತ್ತು, ಗ ಘ ಒತ್ತು, ಈ ರೀತಿ ಇರೋವು ಅವನು ನಾವು ಪರ್ಫೆಕ್ಟಾಗಿ ಕಲಿಸ್ಬೇಕು. ಆದ್ರೆ ಅ ಐ ಮುಗಿದ ತಕ್ಷಣ ಕಾಗುಣಿತ ಕಲಿಸ್ಬಾರ್ದು. ಯಾಕಂದ್ರೆ ಅವ್ರಿಗೆ ಮಕ್ಕಳಿಗೆ ಅದು ಕಾಗುಣಿತ ಎಲ್ಲ ನೆನಪಿಟ್ಕೊಳ್ಬೇಕಂದಾಗ ಮತ್ತೆ ಅವರಿಗೆ ಮರೆಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವರಗಳ ವ್ಯಂಜನಗಳು ಅ ಐ ಮತ್ತು ಮುಗಿದ ತಕ್ಷಣ ನಾವೇನು ಕಲಿಸ್ಬೇಕು, ನೆಕ್ಸ್ಟು ಒತ್ತಕ್ಷರ ಕ ಕ ಒತ್ತು, ಗ ಘ ಒತ್ತು ಇರೋವು ಎಲ್ಲಿ ತನ ಯ ಇದು ಕ್ಷಜ್ಞತನ ನಾವು ಒತ್ತಕ್ಷರಗಳನ್ನು ಕಲಿಸ್ಬೇಕು. ಒತ್ತಕ್ಷರ ಆದಮೇಲೆ ಇವಾಗ ನೆಕ್ಸ್ಟ್ ಏನು ಕಲಿಸ್ಬೇಕಂದ್ರೆ ಎರಡು ಅಕ್ಷರ ಒತ್ತಕ್ಷರ ಪದಗಳು ಕಲಿಸ್ಬೇಕು. ಎರಡು ಅಕ್ಷರ ಒತ್ತಕ್ಷರ ಪದ ಅಂದ್ರೆ ಅಕ್ಕ, ಮಗ್ಗ, ಈ ರೀತಿ ಅಟ್ಟ, ಅಮ್ಮ, ಅಪ್ಪ, ಮತ್ತು ಗಜ್ಜರಿ, ಮಜ್ಜಿಗೆ, ಈ ಥರ ಒತ್ತಕ್ಷರ ಕಲಿಸಿದ್ವಿ ಅಂದ್ರೆ ಅವಾಗ ಏನಾಗುತ್ತೆ ಅವರಿಗೆ ಒತ್ತಕ್ಷರ ಪದಗಳನ್ನು ಓದಕ್ಕೆ ಈಸಿ ಆಗುತ್ತೆ. ಅದರ ನಂತರ ಮತ್ತೆ ನಾವೇನು ಮಾಡಬೇಕು ಅಂದ್ರೆ, ಈಗ ಒತ್ತಕ್ಷರ ಕಲಿಸಿದ ಆದಮೇಲೆ ನಾವು ಮತ್ತೆ ಮೂರು ಅಕ್ಷರ ಪದಗಳನ್ನು ಒತ್ತಕ್ಷರನ ಕಲಿಸ್ಬೇಕು. ಅವಾಗ ಏನಾಗುತ್ತೆ, ಪರ್ಫೆಕ್ಟಾಗಿ ಒತ್ತಕ್ಷರಗಳು ಅವರಿಗೆ ಬಂದಂಗಾಗುತ್ತೆ. ಅಂದಾಗ ಸರಳ ಪದಗಳನ್ನು ಓದಕ್ಕೆ ಕಲಿತ್ರವರು ಒತ್ತಕ್ಷರ ಪದಗಳನ್ನು ಓದಕ್ಕೆ ಕಲಿತ್ರು. ಅದ್ರ ನಂತರ ನಾವೇನು ಕಲಿಸ್ಬೇಕು ಅಂದ್ರೆ ಅವರಿಗೆ ಕಾಗುಣಿತ ಕಲಿಸ್ಬೇಕು. ಕಾಗುಣಿತನೂ ಹೆಂಗಂದ್ರೆ ಒಮ್ಮೆ ಜಾಸ್ತಿ ಕಲಿಸ್ಬಾರ್ದು. ಹೆಂಗಂದ್ರೆ ಇವಾಗ ಕ ಕ ಅಂತೂ ಆಲ್ಮೋಸ್ಟ್ ಬಂತು. ನೆಕ್ಸ್ಟ್ ಏನಾಗಬೇಕು, ಕ ಕ ಘ ಸ ಈ ರೀತಿ ಎಲ್ಲ ಆ ಸ್ವರಗಳನ್ನು ಸೇರಿರುವಂಥ ಒಂದು ಲೈನ್ ಹಾಕಿ ಕೊಡಬೇಕು. ಆ ಲೈನ್ ಹಾಕಿದ ನಂತರ ಅವು ಮಕ್ಳಿಗೆ ಏನೈತಿ ಅದ್ರಾಗ ಪದಗಳನ್ನು ಕೊಡಬೇಕು. ಅಂದ್ರೆ ಕ ಮತ್ತು ಖ ಕ ಎರಡು ಪದಗಳು ಸೇರಿಸಿ ಪದಗಳ ಪದಗಳನ್ನು ಕೊಡಬೇಕು. ಹೆಂಗಂದ್ರೆ ಕಾಲ, ದಾರ, ವಾರ, ವಾಸ, ದಾನ, ತಾರ, ಈ ರೀತಿ ರ ಮತ್ತು ರ ಅಂದ್ರೆ ಅ ಮತ್ತು ಆ ಸ್ವರಗಳನ್ನು ಹೊಂದಿರುವಂಥ ಕಾಗುಣಿತಗಳನ್ನು ಏನು ಮಾಡಬೇಕು, ನಾವು ಅವರಿಗೆ ಬರೆಸಿ ಪರ್ಫೆಕ್ಟ್ ಮಾಡಿಸ್ಬೇಕು. ಅದರ ನಂತರ ಕೀ ಒಂದು ಕಲಿಸಿದ್ರೆ ಸಾಕು. ಯಾಕಂದ್ರೆ ಕೀ ಕೀ ಬಂತು ಅಂದ್ರೆ ಅವರು ಓದೇ ಓದ್ತಾರೆ. ಕೀ ಕೀ ಆದ್ಮೇಲೆ ಏನು ಕಲಿಸ್ಬೇಕು, ಕು ಕೂ ಅದನ್ನು ಕಲಿತಾರ ಅವರು. ಅದಕ್ಕೆ ಅಲ್ಲಿ ಒಂದೊಂದು ಅಕ್ಷರಗಳನ್ನು ಮಾತ್ರ ಕಲಿಸ್ಬೇಕು. ಕೀ ಮತ್ತು ಕು ಕೆ ಇವನ್ನ ಒಂದೊಂದೇ ಕಲಿಸಿದ್ರು ನಡೀತದೆ. ಯಾಕಂದ್ರೆ ಓದೋದು ಸೇಮ್ ಇರುತ್ತೆ. ಅದನ್ನ ಅದರಲ್ಲಿರೋ ಡಿಫ್ರೆನ್ಸ್ ಒಂದು ಹೇಳಿದ್ರೆ ಸಾಕು. ಕಿ ಅಂತ ಹೇಳಿದ್ರೆ ದೀರ್ಘ ಬರಲ್ಲ, ಕೀ ಅಂತ ಹೇಳಿದ್ರೆ ದೀರ್ಘ ಬರುತ್ತಾ ಅಂತ ಅಷ್ಟು ಕಲಿಸಿದ್ರೆ ಅವಾಗ ಏನಾಗುತ್ತೆ, ಅವರಿಗೆ ಈಸಿಯಾಗಿ ಕಾಗುಣಿತ ಬರೆಯಕ್ಕೆ ಬರುತ್ತೆ. ಕಾಗುಣಿತನೂ ಒಂದು ಫಸ್ಟ್ ಏನು ಕಾಗುಣಿತ ಕ ಕ ಕ ಕಿ ಕಿ ಅದೊಂದು ಪೂರ್ಣ ಕಮ್ ಕಹಾತನ ಕಲಿಸಿರ್ತೈತಿ. ಅದ್ರ ನಂತರ ಏನು ಕಲಿಸ್ಬೇಕು ಅಂದ್ರೆ ಐದೈದು ಲೈನು ಕಾಗುಣಿತನ ಬರೀರಿ ಅಂತ ಹೇಳ್ಬೇಕು. ಅಂದ್ರೆ ಕ ಖ ಘ ಘ ಇವು ನಾಲ್ಕು ಲೈನ್ ಬರಿ ಅನ್ಬೇಕು. ಅದ್ರ ನೆಕ್ಸ್ಟ್ ಡೇ ಚ ಚ ಝ ಜ ಅದ್ರ ನಾಲ್ಕು ಲೈನ್ ಬರಿ ಅಂತ ಹೇಳ್ಬೇಕು. ಅಂದ್ರೆ ಈ ರೀತಿ ಹೇಳಿದ್ರೆ ಒಂದು ಫೋರ್ ಫೈವ್ ಡೇಸ್ದೊಳಗೆ ಪರ್ಫೆಕ್ಟಾಗಿ ಅವ್ರಿಗೆ ಏನಾಗುತ್ತೆ, ಕಾಗುಣಿತನೂ ಬಂದಂಗೆ ಆಗತ್ತೆ. ಕಾಗುಣಿತ ಬಂದ ಮೇಲೇನು ನಾವು ಅವಾಗ ಏನು ಮಕ್ಳಿಗೆ ಕಲಿಸ್ಬೇಕು ಅಂದ್ರೆ ಕಾಗುಣಿತದಾಗ ಪದಗಳನ್ನು ಬರೆಯಕ್ಕೆ ಕೊಡಬೇಕು. ನಾವು ಏನು ಮಾಡ್ತೀವಿ, ಕಾಗುಣಿತ ಬಂದ ತಕ್ಷಣ ಫಸ್ಟಿಂದ ಕೈಯಿಂದ ವರ್ಡ್ಗಳನ್ನು ಕಲ್ಸಕ್ಕೆ ಹೋಗ್ತೀವಿ. ಅಂದ್ರೆ ಕರನ, ಕಾಗದ, ಕಿರಣ, ಈ ರೀತಿ ಈ ರೀತಿ ಕಲ್ಸೋಕ್ಕಿಂತ ಉಲ್ಟಾಯಿಂದ ಬರಬೇಕು. ಯಾಕಂದ್ರೆ ಮಕ್ಳಿಗೆ ಕ ಕ ಕಿ ಕಿ ಗೊತ್ತಾಗಿರ್ತೈತಿ. ಈ ಕಮ್ ಕೌ, ಈ ಕಡೆಯಿಂದ ಕೋ ಅಂದ್ರೆ ಸ್ವಲ್ಪ ಡಿಫಿಕಲ್ಟು ಯಾವಂದ್ರೆ ಅವೇ ಮರಿತಿರ್ತಾರ. ಆ ಕಡೆಯಿಂದ ನಾವೇನು ಮಾಡಬೇಕು, ಪದಗಳನ್ನು ಬರ್ಸಕ್ಕೆ ಹೇಳಬೇಕು. ಅಂದ್ರೆ ಎಲ್ಲದ್ರಾಗೂ ಈ ಕಮ್ಮಿಂದ ಕಮ್ ಕಂಬ, ಖ ಇಂದ ಖಂಡ, ಗ ಇಂದ ಗಂಗಾ, ಘ ಇಂದ ಘಂಟೆ, ಈ ರೀತಿ ಒಂದೊಂದು ಪದನ ಫೈವ್ ಫೈವ್ ಟೈಮ್ಸ್ ಅಂದ್ರೆ ಸ್ವಲ್ಪ ಕಲಿಸಿದ್ರು ಪರವಾಗಿಲ್ಲ, ನಾವೇನಂದ್ರೆ ಪರ್ಫೆಕ್ಟಾಗಿ ಅವ್ರಿಗೆ ತಲೆಗೆ ಹೋಗೋ ಥರ ನಾವು ಕಲಿಸ್ಬೇಕು. ಅದು ಆಯಿತು ಅಂದ್ರೆ ಆವಾಗ ಮಕ್ಳಿಗೆ ಏನಾಗುತ್ತೆ, ಈಸಿಯಾಗಿ ಒಂದು ಫಿಫ್ಟಿ ಪರ್ಸೆಂಟೇಜು ಕನ್ನಡ ಪದಗಳು ಓದಕ್ಕೆ ಬರುತ್ತೆ. ಅಂದ್ರೆ ಮಕ್ಳಿಗೆ ನಾವು ಏನು ಕಲಿಸಿದ್ರು ಅವ್ರಿಗೆ ಏನು ಬರಬೇಕು ಅಂದ್ರೆ ನಮಗೆ ಓದಕ್ಕೆ ಬರುತ್ತಾ ಅಂತ ಬರಬೇಕು. ಅವಾಗ ಮಾತ್ರ ಮಕ್ಕಳು ಓದಕ್ಕೆ ಟ್ರೈ ಮಾಡ್ತಾರೆ. ಇಲ್ಲ ಅವರಿಗೆ ಒಂದು ಸಲ ಅವ್ರಿಗೆ ನನಗೆ ಏನೂ ಓದಕ್ಕೆ ಬರಲ್ಲ ಅಂತ ಬಂತು ಅಂದ್ರೆ ಅವರು ಏನು ಹೇಳಿದ್ರು ನಮಗೆ ಬರಲ್ಲ ಅನ್ನೋದು ಮಾತ್ರ ತಲೆಯಾಗಿರ್ತೈತೆ. ಅದನ್ನ ನಾವು ಹೋಗ್ಲಾಡಿಸ್ಬೇಕು ಅಂದ್ರೆ ನಾವೇನು ಮಾಡಬೇಕು, ಫಸ್ಟಿಂದನೂ ಒಂದೊಂದು ಪದ ಬರೆಸ್ತೀವಿ ಅಂದ್ರೆ ಅದ್ರ ನೆಕ್ಸ್ಟ್ ಡೇ ಓದ್ಸಕ್ಕೆ ಟ್ರೈ ಮಾಡಿಸ್ಬೇಕು. ಇದು ಕನ್ನಡದಾಗ ಮಾತ್ರ ನಾನು ಇವತ್ತು ಹೇಳ್ತಾ ಇರೋದು. ನೆಕ್ಸ್ಟು ಇಂಗ್ಲೀಷು ಮ್ಯಾಥ್ಸ್ನಾಗ ಇನ್ನೊಂದು ದಿನ ನಾನು ಹೇಳ್ತೀನಿ. ಅದಕ್ಕೆ ಇವಾಗ ಇಷ್ಟು ಕಾಗುಣಿತ ತನಕ ಕಲಿಸಿ ಲಾಸ್ಟ್ ವರ್ಡ್ ಲಾಸ್ಟ್ ಕಾಗುಣಿತದಿಂದ ನಾವು ಪದಗಳನ್ನು ಕಲಿಸಿದ ಮೇಲೆ ಆ ಆವಾಗ ಏನು ಮಾಡಬೇಕು ಅಂದ್ರೆ ಸರಳ ಸರಳ ಶಬ್ದಗಳನ್ನು ಶಬ್ದಗಳಲ್ಲ ಸರಳ ಸರಳ ವಾಕ್ಯಗಳನ್ನು ನಾವು ಹಾಕಿಕೊಡ್ಬೇಕು. ಅವಾಗ ಅವರು ವಾಕ್ಯಗಳನ್ನು ಬರೆಯೋಕ್ಕೂ ಕಲಿತಾರ, ಹ್ಯಾಂಡ್ ರೈಟಿಂಗು ನೀಟಾಗಾಕ ಅವಾಗ ಟ್ರೈ ಮಾಡಿಸ್ಬೋದು ನಾವು. ಅದಕ್ಕೆ ವಾಕ್ಯಗಳನ್ನು ಹಾಕಿ ಯಾವ ರೀತಿ ಅಂದ್ರೆ ಈಗ ಊಟದ ಸಮಯ, ನಾನು ಶಾಲೆಗೆ ಹೋಗುವೆ, ಈ ರೀತಿ ಪದಗಳನ್ನು ಸಾರಿ ವಾಕ್ಯಗಳನ್ನು ಒಂದು ಐದೈದು ಒಂದು ದಿನಕ್ಕೆ ಹಾಕಿ ಹ್ಯಾಂಡ್ ರೈಟಿಂಗು ನೀಟಾಗಿರಲಿ ವಿತ್ ಹೇಳ್ತಾ ಬರೀರಿ ಅಂದ್ರೆ ಅವಾಗ ಏನು ಮಾಡ್ತಾರೆ, ನೀಟಾಗೆ ಬರೆಯೋಕೆ ಟ್ರೈ ಮಾಡ್ತಾರೆ. ಇಷ್ಟ ಆಯಿತು ಅಂದ್ರೆ ಅವರಿಗೆ ಕನ್ನಡ ನನಗೆ ಓದಕ್ಕೆ ಬರುತ್ತಾ ಅನ್ನೋ ಸ್ವಲ್ಪ ಭಯ ಅನ್ನೋದು ಹೋಗುತ್ತೆ. ಇನ್ನು ನೆಕ್ಸ್ಟ್ ಇನ್ನು ಅಕ್ಷರಗಳಲ್ಲಿ ನಂಬರ್ಸ್ ಬರೀದು, ಒಂದು ಎರಡು ಮೂರು ಇವನ್ನೇನೈತಿ ಅವಾಗ ಹೇಳಕ್ಕೆ ಒನ್ ಟೈಮ್ ನಾವು ಹಾಕಿಕೊಟ್ರೆ, ಯಾಕಂದ್ರೆ ಸ್ವಲ್ಪ ಟಫ್ ಇರೋದಂದ್ರೆ ನಂಬರ್ಸ್ ಬರೆಯೋದೆ. ಆಮೇಲೆ ಒಂದು ಲೈನು ಹಾಕಿಕೊಟ್ಟು ಜಾಸ್ತಿ ಆಲ್ಮೋಸ್ಟ್ ಅದನ್ನ ಏನು ಮಾಡಬೇಕು ಅಂದ್ರೆ ಇವು ಹೋಮ್ವರ್ಕ್ ಥರ ಹಾಕಬೇಕು. ಇವತ್ತು ಬರಿಸಿ ನಾಳೆ ಕೇಳ್ತೀನಿ, ನಾಳೆ ನೋಡದೆ ಬರಿಬೇಕು, ಈ ರೀತಿ ಹೇಳಿದ್ರೆ ಆವಾಗ ನಂಬರ್ಸು ಅವರಿಗೆ ಬಂದಂಗಾಗುತ್ತೆ. ಆಮೇಲೆ ಸುಮ್ಮನೆ ಯಾವತ್ತೋ ಒಂದೊಂದು ದಿನ ಟೆಸ್ಟ್ ಇಡೋ ಥರ ಟೆಸ್ಟ್ ಇಟ್ಟು ನಾವೇನು ಬರ್ಸಿರ್ತೀವಲ್ಲ ಅದರದ್ದು ಮಧ್ಯ ಮಧ್ಯ ನಾವೇ ಒಂಥರ ಕ್ವಶನ್ ತೆಗೆದು ಕೊಟ್ಟು ಕನ್ನಡನ ರಜದಲ್ಲಿ ಏನು ಮಾಡ್ಬೋದು, ಪರ್ಫೆಕ್ಟಾಗಿ ಮಕ್ಕಳಿಗೆ ಓದಕ್ಕೆ ಬರೆಯೋಕೆ ಟ್ರೈ ಮಾಡಿಸ್ಬೋದು. ಅದಕ್ಕೆ ಯಾಕಂದ್ರೆ ಎಲ್ರಿಗೂ ಒಂದು ಕನ್ಫ್ಯೂಸನ್ ಇರುತ್ತೆ, ನಮ್ಮ ಮಕ್ಕಳು ಯಾವ್ಯಾವ ಸಬ್ಜೆಕ್ಟಲ್ಲಿ ವೀಕ್ ಅದಾರ, ಆ ವೀಕ್ ಇರೋದ್ರ ನಾವೇನು ಮಾಡಬೇಕು, ಸಮ್ಮರ್ ಹಾಲಿಡೇಸ್ ಒಳಗೆ ಕವರ್ ಮಾಡಿಸ್ಬೇಕು. ಆಲ್ಮೋಸ್ಟ್ ನಮ್ಮ ಕನ್ನಡ ಅಂತೂ ಎಲ್ಲ ತಂದೆ ತಾಯಿಗೂ ಬಂದೇ ಬರ್ತಿರ್ತೈತಿ. ಅದಕ್ಕೆ ನಮ್ಮ ಮಕ್ಕಳಿಗಾಗಿ ನಾವು ಒಂದು ಸ್ವಲ್ಪ ಹೊತ್ತು ಟೈಮ್ ಕೊಟ್ಟು ಕನ್ನಡನ ಪ್ರಾಕ್ಟೀಸ್ ಮಾಡಿಸಿದ್ರೆ ಆರಾಮ್ಸೆ ಕನ್ನಡನ ಓದ್ಬೋದು. ನಾಳೆ ಇಂಗ್ಲೀಷ್ ಯಾವ ರೀತಿ ಓದಿಸ್ಬೇಕು, ಇಂಗ್ಲೀಷ್ನ ಏನು ರೀತಿ ಪ್ರಾಕ್ಟೀಸ್ ಹೆಂಗೆ ಮಾಡಿಸ್ಬೇಕು, ಏನೇನು ಪ್ರಾಕ್ಟೀಸ್ ಮಾಡಿಸ್ಬೇಕು ಅಂತ ಇನ್ನು ನೆಕ್ಸ್ಟ್ ವಿಡಿಯೋನ ನಾನು ಮಾಡ್ತೀನಿ. ಅದರೊಳಗೆ ಇಂಗ್ಲೀಷ್ ಬಗ್ಗೆ ಹೇಳ್ತೀನಂತ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.